ಹಾಯ್ ಎಲ್ಲರಿಗೂ ಜೈ ಹಿಂದ್. Prince Bahaddur ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ರೀಸೆಂಟಾಗಿ ಟೆಂತ್ ಪಾಸ್ ಆಗಿರುವಂಥ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಭಾರತೀಯ ರೈಲ್ವೆ ಇಲಾಖೆ ಒಳಗೆ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಕರೆದಿದ್ರಲ್ಲ, ಅದೇ ರೀತಿಯೇ ಅದ್ರ ಜೊತೆಗೇನೆ RPF ಒಳಗೆ ಯಾವುದಾದ್ರೂ ಪದವಿ ಪಾಸ್ ಆಗಿರುವಂಥ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ RPF ಒಳಗೇನೆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಕರೆದಿದ್ದಾರಂತ ನಿಮಗೆಲ್ಲ ಗೊತ್ತೈತಿ. ಇದಕ್ಕೆ ಸಂಬಂಧಪಟ್ಟಂಗ ಅಪ್ಲಿಕೇಶನ್ ಹಾಕ್ಲಕ್ಕ ಸ್ಟಾರ್ಟಿಂಗ್ ಡೇಟ್ ಏನು, ಅಪ್ಲಿಕೇಶನ್ ಹಾಕ್ಲಕ್ಕ ಲಾಸ್ಟ್ ಡೇಟ್ ಏನು, ನೀವು ಹಾಕಿರುವಂಥ ಅಪ್ಲಿಕೇಶನ್ ಒಳಗೆ ಏನಾದ್ರು ತಪ್ಪುಗಳಾಗಿತ್ತು ಅದನ್ನು ಸರಿಪಡಿಸ್ಕೊಳ್ಳೋಕೆ ಕರೆಕ್ಷನ್ ಡೇಟ್ ಏನು, ವೇಕೆನ್ಸಿ ಡೀಟೇಲ್ಸ್ ಏನು, ಕ್ವಾಲಿಫಿಕೇಶನ್ ಏನಿರ್ಬೇಕು, ಸ್ಯಾಲ್ರಿ ಎಷ್ಟು ಇರುತ್ತಾ, ಏಜ್ ಲಿಮಿಟ್ ಎಷ್ಟು ಬೇಕು, ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತಾ, ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇರುತ್ತಾ, ಎಕ್ಸಾಮ್ ಸಿಲೆಬಸ್ ಏನಿರುತ್ತಾ, ಫಿಸಿಕಲ್ ಯಾವ ರೀತಿ ಇರುತ್ತಾ, ಡಾಕ್ಯುಮೆಂಟ್ ಏನೇನು ಬೇಕಾ, ಸಂಪೂರ್ಣ ಮಾಹಿತಿ ಕೊಡ್ತೀನಿ ಕನ್ನಡದೊಳಗೆ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಇಲ್ಲಿವರೆಗೂ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಅದ್ರ ಜೊತೆಗೇನೆ ಸೈಡ್ ಇರುವಂಥ ಬೆಲ್ ಐಕನ್ ಗಂಟೆ ಬಟನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೋರಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಬರ್ತಾ ಇರುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ಲಾರ್ದೇ ಕೊನೆವರೆಗೂ ನೋಡ್ರಿ, ಅರ್ಥ ಆಗುತ್ತೆ. ಯಾವುದಾದ್ರೂ ಪದವಿ ಪಾಸ್ ಆಗಿರುವಂಥ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಹಾಗೂ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಭಾರತೀಯ ರೈಲ್ವೆ ಇಲಾಖೆಯ RPF ಒಳಗ ಟೋಟಲ್ ನಾಲ್ಕುನೂರ ಐವತ್ತೆರಡು ಹುದ್ದೆಗಳಿಗೆ ಅಪ್ಲಿಕೇಶನ್ ಕರೆದಿದ್ದಾರೆ. RPF ಅಂತಂದ್ರ Railway protection force, ಇವರಿಗೆ ರೈಲ್ವೆ ಪೊಲೀಸ್ ಅಂತಾನೂ ಕರೀತಾರ. ಇದಕ್ಕೆ ಕ್ವಾಲಿಫಿಕೇಶನ್ ಯಾವುದಾದ್ರೂ ಪದವಿ ಪಾಸ್ ಆಗಿದ್ರೆ ಸಾಕು. B A, B S C, B com, B B A ಯಾವುದಾದ್ರೂ ಒಂದು ಪದವಿ ಪಾಸ್ ಆಗಿದ್ರೆ ಸಾಕು. ಇನ್ನು age limit age limit U R ಅಂದ್ರೆ ಅನ್ರಿಸರ್ವ್ ಕ್ಯಾಟಗರಿ ಮತ್ತು ಇ ಡಬ್ಲ್ಯೂ ಎಸ್ನವರಿಗೆ ಇಪ್ಪತ್ತರಿಂದ ಇಪ್ಪತ್ತೆಂಟರವರೆಗೂ ಏಜ್ ಲಿಮಿಟ್ ಇರ್ತೈತಿ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಐತಿ, ಅಂದ್ರೆ ಇಪ್ಪತ್ತರಿಂದ ಮೂವತ್ತ್ಮೂರನೇ ವಯಸ್ಸಿನವರೆಗೂ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಸಡಿಲಿಕೆ ಐತಿ, ಅಂದ್ರೆ ಇಪ್ಪತ್ತರಿಂದ ಮೂವತ್ತೊಂದನೇ ವಯಸ್ಸಿನವರೆಗೂ ಒ ಬಿ ಸಿ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ಎಕ್ಸ್ ಸರ್ವಿಸ್ಮನ್ ಅಭ್ಯರ್ಥಿಗಳು you are ಮತ್ತು ಇ ಡಬ್ಲ್ಯೂ ಎಸ್ ಕ್ಯಾಟಗರಿ ಅವರಿಗೆ ಮೂರು ವರ್ಷ ಕಾಲಾವಕಾಶ ಐತಿ. Ex serviceman O B C ಅಭ್ಯರ್ಥಿಗಳಿಗೆ ಆರು ವರ್ಷ ಕಾಲಾವಕಾಶ ಐತಿ. Ex serviceman S C S T ಅಭ್ಯರ್ಥಿಗಳಿಗೆ ಎಂಟು ವರ್ಷ ಕಾಲಾವಕಾಶ ಐತಿ, ರಿಟೈರ್ಮೆಂಟ್ ಆದಾಗಿಂದ ಎಂಟು ವರ್ಷದವರೆಗೂ. ಅಪ್ಲಿಕೇಶನ್ ಹಾಕ್ಲಕ್ಕ ಫೀಸ್ you are ಮತ್ತು ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಚಲನ್ ಇರುತ್ತೆ. S C, S T, O B C, ex serviceman ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀ ಇರುತ್ತೆ. ನೆಕ್ಸ್ಟ್ ಸ್ಯಾಲ್ರಿ, ಬೇಸಿಕ್ ಸ್ಯಾಲ್ರಿ ನಿಮ್ಗೆ ಮೂವತ್ತೈದು ಸಾವಿರದ ನಾಲ್ಕುನೂರಿಂದ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಬೇಸಿಕ್ ಪೇ ಮೂವತ್ತೈದು ಸಾವಿರದ ನಾಲ್ಕುನೂರು. ಇದು ನಿಮ್ಗೆ ಸೆವೆಂತ್ ಪೇ ಸ್ಕೇಲಿಂದ ಸ್ಯಾಲ್ರಿ ಸಿಗುತ್ತೆ, ಲೆವೆಲ್ ಸಿಕ್ಸ್ ಒಳಗೆ ಸ್ಯಾಲ್ರಿ ಸಿಗುತ್ತೆ. ಅಂದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಕೈಗೆ ಸಿಗುವಂಥ ಸಂಬಳ ನಲವತ್ತೈದು ಸಾವಿರದಿಂದ ಐವತ್ತು ಸಾವಿರವರೆಗೂ ನಿಮ್ಗೆ ಇನ್ ಹ್ಯಾಂಡ್ ಕ್ಯಾಶ್ ಸ್ಯಾಲ್ರಿ ಸಿಗುತ್ತೆ. ಅಪ್ಲಿಕೇಶನ್ ಇದೇ ಏಪ್ರಿಲ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸ್ಟಾರ್ಟ್ ಆಗಿದಾವ. ಅಂದ್ರೆ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದಾವ.
ಅಪ್ಲಿಕೇಶನ್ ಹಾಕ್ಲಕ್ಕ ಕೊನೆ ದಿನಾಂಕ ಮೇ ತಿಂಗಳ ಹದಿನಾಲ್ಕನೇ ತಾರೀಕು, ಅಂದ್ರ ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಅಪ್ಲಿಕೇಶನ್ ಹಾಕ್ಬೋದು. ನೀವು ಹಾಕಿರುವಂಥ ಅಪ್ಲಿಕೇಶನ್ ಒಳಗೆ ಏನಾದ್ರು ತಪ್ಪುಗಳಾಗಿತ್ತು, ಅದನ್ನು ಸರಿಪಡಿಸ್ಕೋಬೇಕಾಗಿತ್ತಪ್ಪ ಅಂತಂದ್ರ ಅದಕ್ಕೂ ಕಾಲಾವಕಾಶ ಕೊಟ್ಟಿದ್ದಾರೆ. ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹತ್ತು ದಿನಗಳ ಕಾಲ ಕಾಲಾವಕಾಶ ಕೊಟ್ಟೈತಿ. ಅಷ್ಟರೊಳಗೆ ನೀವು ನಿಮ್ಮ ಅಪ್ಲಿಕೇಶನ್ ಅನ್ನ ಸರಿಪಡಿಸ್ಕೋಬಹುದು. ಇನ್ನು ವೇಕೆನ್ಸಿ ಡೀಟೇಲ್ಸ್, ವೇಕೆನ್ಸಿ ಟೋಟಲ್ ನಾಲ್ಕುನೂರ ಐವತ್ತೆರಡು ವೇಕೆನ್ಸಿ ಅದಾವ. ಪುರುಷ ಅಭ್ಯರ್ಥಿಗಳಿಗೆ ಮೂರ್ನೂರ ಎಂಬತ್ನಾಲ್ಕು ವೇಕೆನ್ಸಿಗಳದಾವ. ಮಹಿಳಾ ಅಭ್ಯರ್ಥಿಗಳಿಗೆ ಅರವತ್ತೆಂಟು ವೇಕೆನ್ಸಿಗಳದಾವ. ಎಕ್ಸ್ ಸರ್ವಿಸ್ಮನ್ ಮಾಜಿ ಸೈನಿಕರಿಗೆ ನಲವತ್ತೈದು ವೇಕೆನ್ಸಿಗಳದಾವ. ಇನ್ನು ಪುರುಷ ಅಭ್ಯರ್ಥಿಗಳಿಗೆ you are ಅಂದ್ರ ಅನ್ರಿಸರ್ವ್ ಕೆಟಗರಿ ಅವರಿಗೆ ಒಂದೂರ ಐವತ್ತೇಳು ವೇಕೆನ್ಸಿಗಳದಾವ. ಎಸ್ ಸಿ ಕೆಟಗರಿ ಪುರುಷ ಅಭ್ಯರ್ಥಿಗಳಿಗೆ ಐವತ್ತೇಳು ವೇಕೆನ್ಸಿಗಳದಾವ. ಎಸ್ ಟಿ ಕೆಟಗರಿಯ ಪುರುಷ ಅಭ್ಯರ್ಥಿಗಳಿಗೆ ಇಪ್ಪತ್ತೆಂಟು ವೇಕೆನ್ಸಿಗಳದಾವ. ಒ ಬಿ ಸಿ ಕೆಟಗರಿಯ ಪುರುಷ ಅಭ್ಯರ್ಥಿಗಳಿಗೆ ಒಂದೂರ ನಾಲ್ಕು ವೇಕೆನ್ಸಿಗಳದಾವ. ಇ ಡಬ್ಲ್ಯೂ ಎಸ್ ಕೆಟಗರಿಯ ಪುರುಷ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವೇಕೆನ್ಸಿಗಳದಾವ. ಟೋಟಲ್ ಪುರುಷ ಅಭ್ಯರ್ಥಿಗಳಿಗೆ ಮೂರ್ನೂರ ಎಂಬತ್ನಾಲ್ಕು ವೇಕೆನ್ಸಿಗಳದಾವ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಅನ್ರಿಸರ್ವ್ ಕೆಟಗರಿಯ ಮಹಿಳಾ ಅಭ್ಯರ್ಥಿಗಳಿಗೆ ಇಪ್ಪತ್ತೆಂಟು ವೇಕೆನ್ಸಿಗಳದಾವ. ಎಸ್ ಸಿ ಕೆಟಗರಿಯ ಮಹಿಳಾ ಅಭ್ಯರ್ಥಿಗಳಿಗೆ ಹತ್ತು ವೇಕೆನ್ಸಿಗಳದಾವ. ಎಸ್ ಟಿ ಕೆಟಗರಿಯ ಮಹಿಳಾ ಅಭ್ಯರ್ಥಿಗಳಿಗೆ ಐದು ವೇಕೆನ್ಸಿಗಳದಾವ. ಒ ಬಿ ಸಿ ಕೆಟಗರಿಯ ಮಹಿಳಾ ಅಭ್ಯರ್ಥಿಗಳಿಗೆ ಹದಿನೆಂಟು ವೇಕೆನ್ಸಿಗಳದಾವ. ಇ ಡಬ್ಲ್ಯೂ ಎಸ್ ಕೆಟಗರಿಯ ಮಹಿಳಾ ಅಭ್ಯರ್ಥಿಗಳಿಗೆ ಏಳು ವೇಕೆನ್ಸಿಗಳದಾವ. ಅಂದ್ರ ಟೋಟಲ್ ಮಹಿಳಾ ಅಭ್ಯರ್ಥಿಗಳಿಗೆ ಅರವತ್ತೆಂಟು ವೇಕೆನ್ಸಿಗಳದಾವ. ಎಕ್ಸ್ ಸರ್ವಿಸ್ಮನ್ ಅಭ್ಯರ್ಥಿಗಳಿಗೆ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಟೋಟಲ್ ನಲವತ್ತೈದು ವೇಕೆನ್ಸಿಗಳದಾವ. ವೇಕೆನ್ಸಿ ಕಡಿಮೆ ಅದಾವ ಅಂತೇಳಿ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ನಿಮಗೆ ಬೇಕಾಗಿದ್ದು ಕೇವಲ ಒಂದೇ ಒಂದು ಪೋಸ್ಟ್. ಆ ಪೋಸ್ಟ್ ಕಾಲ್ ಆಗೈತಿ, ಅಪ್ಲಿಕೇಶನ್ ಹಾಕ್ರಿ. ದೊಡ್ಡ ಪೋಸ್ಟ್ ಯಾವಾಗಲೂ ಕಡಿಮೆನೇ ಕರೆದಿರ್ತಾರ, ಅದಕ್ಕೆ ಅಪ್ಲಿಕೇಶನ್ ಹಾಕ್ರಿ. Next selection process. Selection process ಯಾವ ರೀತಿ ಇರುತ್ತಪ್ಪ ಅಂತಂದ್ರೆ, ಫಸ್ಟಿಗೆ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರುತ್ತೆ, ಕೇವಲ ಒಂದೇ ಒಂದು ಎಕ್ಸಾಮ್ ಇರುತ್ತೆ. ಅದಾದ್ಮೇಲೆ ಎಕ್ಸಾಮ್ ಪಾಸ್ ಆಗಿರೋರಿಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ. ಅದಾದ್ಮೇಲೆ ಎಕ್ಸಾಮ ಫಿಸಿಕಲ್ ಎರಡು ಪಾಸ್ ಆಗಿರೋ ಅಭ್ಯರ್ಥಿಗಳಿಗೆ ಮೆಡಿಕಲ್ ಟೆಸ್ಟ್ ಜೊತೆಗೇನೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತಾ. ಇದಾದ್ಮೇಲೆ ಫೈನಲ್ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರೆ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಅರ್ಥ ಆಗಂಗಿಲ್ಲ. ಫಸ್ಟಿಗೆ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ನೋಡೋದಾದ್ರ ಇದು ಆನ್ಲೈನ್ ಎಕ್ಸಾಮ್ ಇರ್ತೈತಿ. ಒಂದೂರ ಇಪ್ಪತ್ತು ಮಾರ್ಕ್ಸಿಂದ ಎಕ್ಸಾಮ್ ಇರ್ತೈತಿ. ಒಂದೂರ ಇಪ್ಪತ್ತು ಕ್ವಶನ್ ಬರ್ತಾವ. ತೊಂಬತ್ತು ನಿಮಿಷ ಟೈಮ್ ಇರುತ್ತಾ. ಒನ್ ಥರ್ಡ್ ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಇದು objective type multiple choice exam ಇರ್ತೈತಿ. ಎಕ್ಸಾಮ್ ಒಂದೇ ಇರ್ತೈತಿ, ನೆನಪಿರ್ಲಿ. ಸೇಮ್ ಕಾನ್ಸ್ಟೇಬಲ್ ಹೆಂಗಿದ್ವಲ್ಲ ಮೂರು part, syllabus, question paper pattern ಎಲ್ಲ ಸೇಮ್ ಐತಿ. ಇದ್ರೊಳಗು ಮೂರು ಪಾರ್ಟ್ ಬರ್ತಾವ. ಪಾರ್ಟ್ ಎ ಅರ್ಥಮೆಟಿಕ್ ಅಂತೇಳಿ, ಇದಕ್ಕೂ ಮೂವತ್ತೈದು ಮಾರ್ಕ್ಸ್ ಕೇಳ್ತಾರ. Next B part general intelligence and reasoning ಅಂತೇಳಿ, ಇದಕ್ಕೂ ಮೂವತ್ತೈದು ಮಾರ್ಕ್ಸ್ ಕೇಳ್ತಾರ. ಸಿ ಪಾರ್ಟ್ ಜನರಲ್ ಅವೇರ್ನೆಸ್ ಅಂತೇಳಿ, ಇದಕ್ಕೂ ಐವತ್ತು ಮಾರ್ಕ್ಸ್ ಅನ್ನ ಕೇಳ್ತಾರ. Next exam centre Kalaburagi, Hubballi, Belagavi, Bengaluru, Mysuru, Mangaluru, Shivamogga, Udupi, ಈ ತರ ಟೋಟಲ್ ಎಂಟು ಎಕ್ಸಾಮ್ ಸೆಂಟರ್ ಅದಾವ. ನಿಮಗೆ ಯಾವ್ದು ಹತ್ತಿರವಾದಂಥ ಎಕ್ಸಾಮ್ ಸೆಂಟರ್ ಅನ್ನ ಆಯ್ಕೆ ಮಾಡ್ಕೋರಿ ಅಪ್ಲಿಕೇಶನ್ ಹಾಕುವಾಗ. ಈ ಎಕ್ಸಾಮ್ ಒಳಗ ಟೋಟಲ್ ಒಂದು ಅನುಪಾತ ಹತ್ತರಷ್ಟು ಅಂದ್ರ ನಾಲ್ಕುನೂರ ಐವತ್ತೆರಡು ವೇಕೆನ್ಸಿಗಳದಾವ. ಒಂದು ಅನುಪಾತ ಹತ್ತು ಅಂತಂದ್ರ ನಾಲ್ಕು ಸಾವಿರದ ಐದುನೂರ ಇಪ್ಪತ್ತು ಅಭ್ಯರ್ಥಿಗಳನ್ನ ಫಿಸಿಕಲ್ಕ ಸೆಲೆಕ್ಷನ್ ಮಾಡ್ಕೊಂತಾರ. ಈ ತರ ನೋಟಿಫಿಕೇಶನ್ ಒಳಗ ಕೊಟ್ಟಿದ್ದಾರೆ. ಅಂದ್ರ ಒನ್ ರೆಸ್ಟ್ ಟೆನ್ ಅಭ್ಯರ್ಥಿಗಳನ್ನ ಎಕ್ಸಾಮ್ ಪಾಸ್ ಮಾಡ್ಕೊಂಡು ಫಿಸಿಕಲ್ಕ ಕ್ವಾಲಿಫೈ ಮಾಡ್ಕೊಂತಾರ. ಎಕ್ಸಾಮ್ ಕನ್ನಡ, ಇಂಗ್ಲಿಷ್, ಹಿಂದಿ ಟೋಟಲ್ ಹದಿನೈದು ಪ್ರಾದೇಶಿಕ ಭಾಷೆಯೊಳಗ ಎಕ್ಸಾಮ್ ನಡೀತೈತಿ. ಎಕ್ಸಾಮ್ ಕನ್ನಡದೊಳಗ ಐತಿ. ಕನ್ನಡ ಆಯ್ಕೆ ಮಾಡ್ಕೊಳ್ಳೋರ ಕನ್ನಡ ಆಯ್ಕೆ ಮಾಡ್ಕೋರಿ. ಅದರ್ವೈಸ್ ಬೇರೆ ಯಾವ್ದಾದ್ರು ಲ್ಯಾಂಗ್ವೇಜ್ ನಿಮ್ಗ ಸರಳ ಅನ್ಸುತ್ತಪ್ಪ ಅಂತಂದ್ರ ಯಾವ ಬೇಕಾದ ಭಾಷೆ ಹದಿನೈದು ಭಾಷೆಗಳನ್ನ ಕೊಟ್ಟಿದಾರ. ನಿಮಗ ಯಾವ್ದು ಈಸಿ ಅನ್ಸುತ್ತಲ್ಲ ಆ ಭಾಷೆಯನ್ನ ಸೆಲೆಕ್ಟ್ ಮಾಡ್ಕೋರಿ. ಕನ್ನಡದೊಳಗೈತಿ ಎಕ್ಸಾಮ, ನೆನಪಿರ್ಲಿ. ನೆಕ್ಸ್ಟ್ ಎಕ್ಸಾಮ್ ಆದ್ಮ್ಯಾಗ ಫಿಸಿಕಲ್ ಟೆಸ್ಟ್. ಇದ್ರೊಳಗ ಪುರುಷ ಅಭ್ಯರ್ಥಿಗಳಿಗೆ ರನ್ನಿಂಗ್ ಇರ್ತೈತಿ, ಸಾವಿರದ ಆರ್ನೂರು ಮೀಟರ್ ರನ್ನಿಂಗ್ ಇರ್ತೈತಿ, one point six kilometre running ಇರ್ತೈತಿ, ಆರೂವರೆ ನಿಮಿಷ ಟೈಮಿಂಗ್ ಇರ್ತೈತಿ, ಒಂದ್ ಚಾನ್ಸ್ ಕೊಡ್ತಾರೆ ಅದಕ್ಕೆ. ಇದಾದ್ಮೇಲೆ ಲಾಂಗ್ ಜಂಪ್ ಇರ್ತೈತಿ, ಹನ್ನೆರಡು ಫೀಟ್ ಲಾಂಗ್ ಜಂಪ್ ಇರ್ತೈತಿ, ಇದಕ್ಕೆ ಎರಡು ಚಾನ್ಸ್ ಕೊಡ್ತಾರ. ಹೈ ಜಂಪ್ ಇರ್ತೈತಿ ಒಂಬತ್ತು ಫೂಟ್, ಇದಕ್ಕೂ ಎರಡು ಚಾನ್ಸ್ ಕೊಡ್ತಾರ. ಸ್ಟೇಟ್ ಪೊಲೀಸ್ ಒಳಗ ಕೊಡ್ತಾರಲ್ಲ ಮೂರ್ ಮೂರ್ ಚಾನ್ಸ್, ಈ ರೀತಿ ಮೂರ್ ಮೂರ್ ಚಾನ್ಸ್ ಕೊಡಂಗಿಲ್ಲ. ಹೈ ಜಂಪ್ ಮತ್ತು ಲಾಂಗ್ ಜಂಪಿಗೆ ಎರಡೆರಡೆ ಚಾನ್ಸ್ ಕೊಡ್ತಾರ, ನೆನಪಿಟ್ಕೋರಿ. ನೆಕ್ಸ್ಟ್ ಮಹಿಳಾ ಅಭ್ಯರ್ಥಿಗಳಿಗೆ ರನ್ನಿಂಗ್ ಎಂಟ್ನೂರು ಮೀಟರ್ ರನ್ನಿಂಗ್ ಇರ್ತೈತಿ, ನಾಲ್ಕು ನಿಮಿಷ ಟೈಮಿಂಗ್ ಇರ್ತೈತಿ, ಇದಕ್ಕೆ ಒಂದ್ ಚಾನ್ಸ್ ಇರ್ತೈತಿ. ಲಾಂಗ್ ಜಂಪ್ ಮಹಿಳಾ ಅಭ್ಯರ್ಥಿಗಳಿಗೆ ಒಂಬತ್ತು ಫೂಟ್ ಇರ್ತೈತಿ, ಎರಡು ಚಾನ್ಸ್ ಕೊಡ್ತಾರ. ಹೈ ಜಂಪ್ ಮೂರು ಫೂಟ್ ಇರ್ತೈತಿ, ಇದಕ್ಕೂ ಎರಡು ಚಾನ್ಸ್ ಕೊಡ್ತಾರ. ಹೈಟ್ ಪುರುಷ ಅಭ್ಯರ್ಥಿಗಳಿಗೆ E W S unreserved O B C ಅಭ್ಯರ್ಥಿಗಳಿಗೆ ಒಂದೂರ ಅರವತ್ತೈದು centimetre one sixty five centimetre height ಇರ್ಬೇಕು. ಚೆಸ್ಟ್ ಎಂಬತ್ತರಿಂದ ಎಂಬತ್ತೈದು ಸೆಂಟಿಮೀಟರ್ ಚೆಸ್ಟ್ ಇರ್ಬೇಕು. ಎಸ್ ಸಿ ಎಸ್ ಟಿ ಕೆಟಗರಿಯ ಪುರುಷ ಅಭ್ಯರ್ಥಿಗಳಿಗೆ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಒಂದೂರ ಅರವತ್ತು ಸೆಂಟಿಮೀಟರ್ ಹೈಟ್ ಇರ್ಬೇಕು. ಚೆಸ್ಟ್ ಎಪ್ಪತ್ತಾರು ಪಾಯಿಂಟ್ ಎರಡು ಸೆಂಟಿಮೀಟರ್ ಇಂದ ಎಂಬತ್ತೊಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ವರೆಗೂ ಚೆಸ್ಟ್ ಇರ್ಬೇಕು. ಇನ್ನ ಮಹಿಳಾ ಅಭ್ಯರ್ಥಿಗಳಿಗೆ E W S unreserved O B C ಕೆಟಗರಿಯ ಮಹಿಳಾ ಅಭ್ಯರ್ಥಿಗಳಿಗೆ ಒಂದೂರ ಐವತ್ತೇಳು centimetre one fifty seven centimetre height ಇರ್ಬೇಕು. ಎಸ್ ಸಿ ಎಸ್ ಟಿ ಕೆಟಗರಿಯ ಮಹಿಳಾ ಅಭ್ಯರ್ಥಿಗಳಿಗೆ ಒಂದೂರ ಐವತ್ತೆರಡು centimetre one fifty two centimetre height ಇರಬೇಕು. ಎಕ್ಸ್ ಸರ್ವಿಸ್ಮನ್ ಅಭ್ಯರ್ಥಿಗಳಿಗೆ ಫಿಸಿಕಲ್ ಟೆಸ್ಟ್ ಇರೋದಿಲ್ಲ. ಫಿಸಿಕಲ್ ಟೆಸ್ಟ್ಗೆ ಯಾವುದೇ ರೀತಿಯಾದಂಥ ಮಾರ್ಕ್ಸ್ ಇರೋದಿಲ್ಲ. ಜಸ್ಟ್ ಕ್ವಾಲಿಫೈ ಆಗ್ಬೇಕಷ್ಟೇ, ಅದು ಕಂಪಲ್ಸರಿಯಾಗಿ ಕ್ವಾಲಿಫೈ ಆಗಲೇಬೇಕು. ರನ್ನಿಂಗ್ ಒಂದೇ ಚಾನ್ಸ್ ಇರ್ತೈತಿ. ರನ್ನಿಂಗ್ ಫೇಲ್ ಆದ್ರ ಪೂರಾ ಫಿಸಿಕಲ್ ಫೇಲ್. ಅದಕ್ಕೆ ರನ್ನಿಂಗ್ ಒಂದೇ ಚಾನ್ಸ್ ಇರ್ತೈತಿ. ಹೈ ಜಂಪ್ ಲಾಂಗ್ ಜಂಪಿಗೆ ಎರಡು ಚಾನ್ಸ್ ಇರ್ತಾವ. ಸ್ಟೇಟ್ ಪೊಲೀಸ್ ಒಳಗೆ ಕೊಡ್ತಾರಲ್ಲ ಮೂರ್ ಮೂರ್ ಚಾನ್ಸ್, ಆ ರೀತಿ ಚಾನ್ಸ್ ಕೊಡಂಗಿಲ್ಲ, ಎರಡೇ ಚಾನ್ಸ್ ಇರ್ತೈತಿ, ನೆನಪಿರ್ಲಿ. ಇದು ಆದ್ಮೇಲೆ ಮೆಡಿಕಲ್ ಟೆಸ್ಟ್ ಇರ್ತೈತಿ, ಅದ್ರ ಜೊತೆಗೇನೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತಾ. ಇದೆಲ್ಲ ಮುಗಿದ್ಮೇಲೆ ಫೈನಲ್ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರ. Next exam syllabus. ಎಕ್ಸಾಮ್ಕ ಯಾವ ಸಬ್ಜೆಕ್ಟ್ ಓದ್ಕೋಬೇಕ, ಯಾವ ಬುಕ್ಸ್ ಓದ್ಕೋಬೇಕ ಹೇಳ್ತೀನಿ ಕೇಳ್ರಿ. ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ, ಅರ್ಥ ಆಗಂಗಿಲ್ಲ. ಎಕ್ಸಾಮ್ ಸಿಲೆಬಸ್ ಮತ್ತು question paper pattern R P F ಒಳಗ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಎರಡಕ್ಕೂ ಸೇಮ್ ಐತಿ. ಈ ಎಕ್ಸಾಮ್ಕ ಏನ್ ಕೇಳ್ತಾರ, ಏನ್ ಓದ್ಬೇಕ ಹೇಳ್ತೀನಿ ಕೇಳ್ರಿ. ನೋಟಿಫಿಕೇಶನ್ ಒಳಗ ಇಂಗ್ಲೀಷ್ನಲ್ಲಿ ಕೊಟ್ಟಾರ, ಅದನ್ನ ಡಿಸ್ಪ್ಲೇ ಮೇಲೆ ಶೋ ಮಾಡ್ತೀನಿ, ಅದನ್ನ ಕನ್ನಡದೊಳಗ ಹೇಳ್ಕೊಂತಾನು ಹೋಗ್ತೀನಿ. ಕನ್ನಡದೊಳಗೆ ಹೇಳಿದ್ದ ನೋಟ್ ಮಾಡ್ಕೊಂತ ಹೋಗ್ರಿ.
ಕೇವಲ ಒಂದೇ ಒಂದು ಎಕ್ಸಾಮ್ ಇರ್ತೈತಿ. ನೂರ ಇಪ್ಪತ್ತು ಮಾರ್ಕ್ಸಿಂದ ಎಕ್ಸಾಮ್ ಇರ್ತೈತಿ. ನೂರ ಇಪ್ಪತ್ತು ಕ್ವಶನ್ ಬರ್ತಾವ. ತೊಂಬತ್ತು ನಿಮಿಷ ಟೈಮಿಂಗ್ ಇರ್ತೈತಿ. ಒಂದ್ ಥರ್ಡ್ ನೆಗೆಟಿವ್ ಮಾರ್ಕಿಂಗ್ ಇರ್ತಾವ. ಅಂದ್ರ ಪ್ರತಿ ತಪ್ಪಾದ ಮೂರು ಉತ್ತರಗಳಿಗೆ ಒಂದ್ ಮಾರ್ಕ್ಸ್ ಅನ್ನ ಕಳ್ಕೊಂತೀರಿ. ಒಂದು ಕ್ವಶನ್ಕ ಒಂದೇ ಮಾರ್ಕ್ಸ್ ಇರ್ತೈತಿ. ಈ exam objective type multiple choice exam ಇರ್ತೈತಿ. ಅಂದ್ರ ಒಂದು ಕ್ವಶನ್ ನಾಲ್ಕು ಆಪ್ಷನ್, ಈ ತರ ಎಕ್ಸಾಮ್ ಬರ್ತೈತಿ. ಈ ಎಕ್ಸಾಮ್ಕ ಮೂರು ಭಾಗಗಳು ಬರ್ತಾವ. ಅದ್ರೊಳಗ ಒಂದನೇ ಭಾಗ ಅರ್ಥಮೆಟಿಕ್ ಅಂತೇಳಿ, ಅಂಕಗಣಿತ. ಈ ಅಂಕ್ ಭಾಗದ ಬಗ್ಗೆ ಮೂವತ್ತೈದು ಮಾರ್ಕ್ಸ್ ಅನ್ನ ಕೇಳ್ತಾರ. ಇದ್ರೊಳಗೆ ಏನೇನು ಸಿಲೆಬಸ್ ಕೊಟ್ಟನ ಹೇಳ್ತೀನಿ ಕೇಳ್ರಿ. Number system, whole number, decimal and fractions, percentages, relationship between numbers, interest, averages, profit and loss, fundamental arithmetic operation, discount, ratio and proportion, time and distance, graphs ಬಗ್ಗೆ ಕೇಳ್ತಾರ, ಮೆನ್ಸುರೇಷನ್. ಈ ತರ ಇಂಗ್ಲಿಷ್ ಒಳಗ ಕೊಟ್ಟಿದ್ದಾರೆ. ಇದನ್ನ ನಿಮಗ ಕನ್ನಡದೊಳಗ ಹೇಳ್ಕೊಂತ ಹೋಗ್ತೀನಿ, ನೋಟ್ ಮಾಡ್ಕೊಂತ ಹೋರಿ. ಫಸ್ಟ್ ಪಾರ್ಟ್ ಅಂಕಗಣಿತ. ಇದ್ರೊಳಗ ಸಂಖ್ಯಾ ವ್ಯವಸ್ಥೆ, ಪೂರ್ಣ ಸಂಖ್ಯೆಗಳು, ದಶಮಾಂಶ, ಭಿನ್ನರಾಶಿಗಳು, ಶೇಕಡಾವಾರು, ಸಂಖ್ಯೆಗಳ ನಡುವಿನ ಸಂಬಂಧ, ಅನುಪಾತ ಮತ್ತು ಸಮಾನುಪಾತ, ಸರಾಸರಿ, ಸರಳ ಬಡ್ಡಿ, ಲಾಭ ನಷ್ಟ, ರಿಯಾಯಿತಿ, ಸಮಯ ಮತ್ತು ದೂರ. ಈ ತರ ನಿಮಗೆ ಕನ್ನಡದೊಳಗ ಕೊಟ್ಟಿನಿ, ನೋಟ್ ಮಾಡ್ಕೋರಿ. Next B part general intelligence and reasoning ಅಂತೇಳಿ. ಇದಕ್ಕೂ ಮೂವತ್ತೈದು ಮಾರ್ಕ್ಸ್ ಅನ್ನ ಕೇಳ್ತಾರ. ಇದ್ರೊಳಗೆ ಏನೇನು ಕೇಳ್ತಾರ ಅನ್ನೋದು ಹೇಳ್ತೀನಿ ಕೇಳ್ರಿ. Analogies, similarities and differences, spatial visualization, spatial orientation, problem solving, analysis, judgment, decision making, visual memory, discriminating observation, relationship concepts, arithmetic reasoning, number series, verbal and figural classification, non verbal series, coding, decoding, statement and conclusion. ಈ ರೀತಿ ನಿಮಗೆ ಇಂಗ್ಲೀಷ್ ಒಳಗೆ ಕೊಟ್ಟಿದ್ದಾರೆ. ಅದನ್ನ ಕನ್ನಡದೊಳಗೆ ಹೇಳ್ತೀನಿ, ನೋಟ್ ಮಾಡ್ಕೊಂತ ಹೋರಿ. ಹೋಲಿಕೆ ಮತ್ತು ವ್ಯತ್ಯಾಸಗಳು, ಸಾದೃಶ್ಯಗಳು, ಪ್ರಾದೇಶಿಕ ದೃಷ್ಟಿಕೋನ, ಪ್ರಾದೇಶಿಕ ದೃಷ್ಟಿಕರಣ, ಸಮಸ್ಯೆಗಳು ಮತ್ತು ಪರಿಹಾರಗಳು, ವಿಶ್ಲೇಷಣೆ, ತೀರ್ಪು ಮತ್ತು ನಿರ್ಧಾರ, ದೃಶ್ಯ ಸ್ಮರಣೆ, ತಾರತಮ್ಯ ವೀಕ್ಷಣೆ, ಸಂಬಂಧದ ಪರಿಕಲ್ಪನೆ ಅಂದ್ರೆ ಬ್ಲಡ್ ರಿಲೇಷನ್, ಅಂಕಗಣಿತದ ತಾರ್ಕಿಕತೆ, ಚಿತ್ರ ಮತ್ತು ವರ್ಗೀಕರಣ, ಹೇಳಿಕೆ ಮತ್ತು ತೀರ್ಮಾನ, ಅಂಕಗಣಿತದ ಸಂಖ್ಯಾ ಸರಣಿ, ಕೋಡಿಂಗ ಮತ್ತು ಡಿಕೋಡಿಂಗ. ಇಷ್ಟು ಬಿ ಪಾರ್ಟ್ ಒಳಗೆ ಕೇಳ್ತಾರ. ಇದನ್ನ ಓದ್ಕೋರಿ, ಇದನ್ನ ಬಿಟ್ಟು ಬೇರೆ ಓದುವಂತ ಅವಶ್ಯಕತೆ ಇಲ್ಲ, ಇದನ್ನ ಓದ್ಕೋರಿ. Next C part general awareness ಅಂತೇಳಿ, ಟೋಟಲ್ ಜಿ ಕೆ. ಇದು ಐವತ್ತು ಮಾರ್ಕ್ಸ್ ಅನ್ನ ಕೇಳ್ತಾರ. ಇದ್ರೊಳಗೆ ಏನೇನು ಕೇಳ್ತಾರ ಅಂದ್ರ ಪ್ರಚಲಿತ ಘಟನೆಗಳು, ಇತಿಹಾಸ, ಕಲೆ ಮತ್ತು ಸಂಸ್ಕೃತಿ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ಸಾಮಾನ್ಯ ರಾಜಕೀಯ, ಭಾರತೀಯ ಸಂವಿಧಾನ, ಕ್ರೀಡೆ, ಸಾಮಾನ್ಯ ವಿಜ್ಞಾನ. ಟೋಟಲ್ ಆಗಿ ನಿಮಗೆ ಈ ಭಾಗದೊಳಗೆ ಜಿ ಕೆ ಬಗ್ಗೆ ಕೇಳ್ತಾರ. ಬುಕ್ ಯಾವುದೇ ಓದ್ರಿ, ತೊಂದರೆ ಇಲ್ಲ. ಆದ್ರ ನೀವು ಓದುವಂಥ ಬುಕ್ ಒಳಗ ಇವೆಲ್ಲ ವಿಷಯ ಇರ್ಬೇಕ. ಇವೆಲ್ಲ ವಿಷಯಗಳನ್ನ ಕವರ್ ಮಾಡ್ಕೋರಿ. RPF ಒಳಗ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ದ ಎರಡು ಎಕ್ಸಾಮ್ ಸೇಮ್ ಐತಿ.
ಸಿಲೆಬಸ್ ಕೂಡ ಸೇಮ್ ಐತಿ, ಮಾರ್ಕ್ಸ್, ಟೈಮಿಂಗ, ಕ್ವಶನ್ ಎಲ್ಲ ಸೇಮ್ ಐತಿ. ಆದ್ರೆ ಕಾನ್ಸ್ಟೇಬಲ್ಗೆ ಸ್ವಲ್ಪ ಈಸಿ ಕ್ವಶನ್ ಕೇಳಿದ್ರೆ ಸಬ್ ಇನ್ಸ್ಪೆಕ್ಟರ್ಗೆ ಸ್ವಲ್ಪ ಡೀಪ್ ಕ್ವಶನ್ ಬರ್ತಾವ. ನೀವು ಜಸ್ಟ್ ಓದ್ಬೇಕಾಗಿರುವಂಥ ಸಬ್ಜೆಕ್ಟ್ ಮೆಂಟಲ್ ಎಬಿಲಿಟಿ, ಮ್ಯಾಥ್ಸ್ ಮತ್ತು ಜಿ ಕೆ, ಈ ಮೂರು ಸಬ್ಜೆಕ್ಟನ್ನು ಕವರ್ ಮಾಡ್ಕೊರಿ. ಎಕ್ಸಾಮ್ಗೆ ಪಕ್ಕಾ ಸೆಲೆಕ್ಷನ್ ಆಗೇ ಆಗ್ತೀರಿ. ಕಾನ್ಸ್ಟೇಬಲ್ಗೂ ಸೇಮ್ ಸಿಲೆಬಸ್ ಐತಿ, ಸಬ್ ಇನ್ಸ್ಪೆಕ್ಟರ್ಗೂ ಸೇಮ್ ಸಿಲೆಬಸ್ ಐತಿ. ಅದಕ್ಕೂ ಎಕ್ಸಾಮ್ ಸೇಮ್ ಐತಿ, ಇದಕ್ಕೂ ಎಕ್ಸಾಮ್ ಸೇಮ್ ಐತಿ. ಸ್ವಲ್ಪ ಕಾನ್ಸ್ಟೇಬಲ್ಕ ಈಸಿ ಬರ್ಬೋದು, ಸಬ್ ಇನ್ಸ್ಪೆಕ್ಟರ್ಕ ಸ್ವಲ್ಪ ಟಫ್ ಬರ್ಬೋದು. ಕಾನ್ಸ್ಟೇಬಲ್ಕ ತಯಾರು ಮಾಡ್ಕೋತಿರಲ್ಲ, ಅದೇ ರೀತಿ ಸಬ್ ಇನ್ಸ್ಪೆಕ್ಟರ್ಗೂ ತಯಾರು ಮಾಡ್ಕೋರಿ. ಎರಡರೊಳಗೆ ಒಂದು ಫಿಕ್ಸ್ ಸೆಲೆಕ್ಷನ್ ಆಗೇ ಆಗ್ತೀರಿ. ಈ ನೋಟಿಫಿಕೇಶನ್ದ ಪಿ ಡಿ ಎಫ್ ನಿಮಗೆ ಬೇಕಾಗಿತ್ತಪ್ಪ ಅಂತಂದ್ರೆ ಟೆಲಿಗ್ರಾಮ್ ಗ್ರೂಪ್ ಐತಿ ನಮ್ದು, Prince Bahaddur ಟೆಲಿಗ್ರಾಮ್ ಗ್ರೂಪ್ ಅಂತ ಐತಿ. ಆ ಗ್ರೂಪಿನ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಐತಿ. ಆ ಲಿಂಕ್ ಮುಖಾಂತರ ಗ್ರೂಪ್ ಅನ್ನು ಜಾಯಿನ್ ಮಾಡ್ಕೊಂಡು ನೋಟಿಫಿಕೇಶನ್ ತಗೊಳ್ರಿ. ಈ ವಿಡಿಯೋದಲ್ಲಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗೈತಿ, ಸಫಿಷಿಯಂಟ್ ಆಗೈತಿ ಅಂತ ಅನ್ಕೊಂತೀನಿ. ಏನಾರ ಡೌಟ್ಸ್ ಇತ್ತಪ್ಪ ಅಂದ್ರೆ ಕಮೆಂಟ್ ಮಾಡ್ರಿ. ವಿಡಿಯೋದಲ್ಲಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡ್ರಿ. ಏನಾದರೂ ಡೌಟ್ಸ್ ಇತ್ತು, ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಪ್ಪ ಅಂತಂದ್ರೆ ಕಮೆಂಟ್ ಮಾಡ್ರಿ. ಇಲ್ಲ ಅಂತಂದ್ರೆ ಇನ್ಸ್ಟಾಗ್ರಾಮ್ ಒಳಗೆ Prince Bahaddur ಅಂತ ಐಡಿ ಐತಿ ನಂದು, ಅಲ್ಲಿ ಬಂದು ಸಹ ನೀವು ಕ್ವಶನ್ ಕೇಳ್ಬೋದು. ಇದೇ ರೀತಿ ಹೊಸ ಹೊಸ ನೋಟಿಫಿಕೇಶನ್ಗಳ ಕನ್ನಡದಲ್ಲಿನ ಮಾಹಿತಿಯ ವಿಡಿಯೋ ಸಲುವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಅದ್ರ ಜೊತೆಗೆ ಗಂಟಿ ಬಟನ್ ಹೊಡೆಯೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾರ್ಯಾರ ಡಿಗ್ರಿ ಮುಗಿಸ್ಕೊಂಡ್ರಿ ಅವರ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ರಿ. ಯಾರ್ಯಾರ ಟೆಂತ್ ಪಾಸ್ ಆಗಿರಿ ಅವ್ರ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ರಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಟೆಂತ್ ಪಾಸ್ ಆಗಿರೋರು, ಡಿಗ್ರಿ ಪಾಸ್ ಆಗಿರೋರು ಇದ್ರಪ್ಪ ಅಂತಂದ್ರ, ಹೈಟ್ ಕಡಿಮೆ ಇರೋರ ಇದ್ರಪ್ಪ ಅಂತಂದ್ರ ಅವರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ. ಎಲ್ಲರೂ ಅಪ್ಲಿಕೇಶನ್ ಹಾಕ್ರಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಸೆಲೆಕ್ಷನ್ ಆಗ್ರಿ. Best of luck. Jai Hind.